ನಮಸ್ಕಾರ ಎಲ್ರಿಗೂ. ಇವತ್ತು ತುಂಬ ಪವರ್ಫುಲ್ ಆಗಿರೋಂತಹ ನೀರಿನಿಂದ ಕಟ್ಟು ಬಿಚ್ಚುವಂತಹ ಮಂತ್ರದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೀರಿಂದನೂ ಕಟ್ಟು ಬಿಚ್ಚಬೋದಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀರಿಂದ ಕೂಡ ಕಟ್ಟು ಬಿಚ್ಚಬೋದು. ಇದು ತುಂಬ ಪವರ್ಫುಲ್ ಆಗಿರುತ್ತೆ. ಈಗಾಗಲೇ ನೀವು ಇದನ್ನ ನೋಡ್ಕೋತಾ ಇದ್ದೀರಾ. ಸ್ವಲ್ಪ ಹೇಳೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಇದು ಅಭ್ಯಾಸ ಮಾಡಿದ್ರೆ ತುಂಬ ಈಸಿಯಾಗಿ ಹೇಳ್ಕೊಬೋದು. ತುಂಬ ದೊಡ್ಡ ಮಂತ್ರ ಏನಲ್ಲ ಇದು, ತುಂಬ ಚಿಕ್ಕದಾಗಿದೆ. ಅದನ್ನ ನೀವು ನೋಡ್ಕೊಂಡು ಹೇಳ್ಕೊಬೋದು. ಬನ್ನಿ ಆಗಿದ್ದರೆ ಇದು ಕಟ್ಟು ಬಿಚ್ಚೋದು ಹೇಗೆ, ಯಾವ ರೀತಿ ಇದನ್ನ ಉಪಯೋಗ ಮಾಡ್ಕೋಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಇದನ್ನ ಶೇರ್ ಮಾಡಿ. ಯಾಕೆಂತೇಳಿದ್ರೆ ಎಷ್ಟೋ ಜನ ತುಂಬ ಸಂಕಟಗಳನ್ನ ಅನುಭವಿಸ್ತಾ ಇರ್ತಾರೆ, ಅವ್ರಿಗೊಂದು ಹೆಲ್ಪ್ ಆಗುತ್ತೆ. ನಿಮ್ಮ ಕಡೆಯಿಂದ ಧನ ಸಹಾಯ ಆಗದಿರ್ಬೋದು, ಬೇರೆ ಏನಾದ್ರು ಸಹಾಯ ಮಾಡೋಕ್ಕೆ ಆಗದಿರ್ಬೋದು. ನೀವು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ ಏನಾದ್ರು ಸಹಾಯ ಮಾಡ್ಬೋದಾಗಿತ್ತು ಅಂತ, ಬಟ್ ಆಗ್ತಾ ಇರಲ್ಲ. ಅಂಥ ಸಂದರ್ಭದಲ್ಲೂ ನೀವು ಈ ರೀತಿಯಾದರೂ ಕೂಡ ಅವ್ರಿಗೆ ಸಹಾಯ ಮಾಡಬಹುದು. ನೋಡಿ, ಇದು ಕಟ್ಟು ಬಿಚ್ಚೋ ಮಂತ್ರ ಆಗಿರುತ್ತೆ. ಇದನ್ನ ನೀವು ಎಷ್ಟು ದಿನ ಜಪ ಮಾಡ್ಕೋಬೇಕು ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ 21 ದಿನಗಳಾದರೂ ಇದನ್ನ ನೀವು ಜಪ ಮಾಡ್ಕೋಬೇಕು. ಜಪ ಮಾಡಿಕೊಂಡು ಸಿದ್ಧಿ ಮಾಡ್ಕೋಬೇಕು. ಈಗಾಗಲೇ ನಾನು ಬಹಳಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ ಈ ಮಂತ್ರಗಳನ್ನೆಲ್ಲ ಯಾವ ಸಂದರ್ಭದಲ್ಲಿ ಜಪ ಮಾಡಿ ನಾವು ಸಿದ್ಧಿ ಮಾಡ್ಕೋಬೇಕು ಅಂತ. ಈಗ ತಿಳಿದಿರೋ ಹಾಗೆ ಹುಣ್ಣಿಮೆ, ಗ್ರಹಣ, ಅಮಾವಾಸ್ಯೆ ಇಂಥ ಸಂದರ್ಭದಲ್ಲಿ ನೀವು ಇದನ್ನ ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು. ಇದಕ್ಕೆ ಭಾನುವಾರ, ಸೋಮವಾರ, ಮಂಗಳವಾರ ಈ ಥರದ್ದೆಲ್ಲ ಏನಿಲ್ಲ. ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಗ್ರಹಣ ಕಾಲದಲ್ಲಿ ಇದನ್ನ ಜಪ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ನಂತರ ನೀವು 21 ದಿನ, ಕನಿಷ್ಠ ಪಕ್ಷ 21 ದಿನ ಮಾಡಬೇಕು. ಇಲ್ಲರೆ 48 ದಿನ, ಒಂದು ಮಂಡಲಗಳ ಕಾಲ ನೀವು ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕಾಗುತ್ತೆ. ಇವಾಗ ಹೇಳಿ ನಂತರನೇ ನಾನು ನೀರಲ್ಲಿ ಜಪ ಮಾಡಿ ಇದನ್ನ ಸಿದ್ಧಿ ಮಾಡ್ಕೊಬಿಟ್ಟಿದ್ದೀನಿ, ಆಮೇಲೆ ಕಟ್ಟೊಡಿತೀನಿ ಅಂತೇಳಿದ್ರೆ ಖಂಡಿತವಾಗ್ಲೂ ಅದು ಕೆಲಸ ಮಾಡಲ್ಲ. ಯಾಕೆಂತೇಳಿದ್ರೆ ಕೆಲವೊಂದು ಮಂತ್ರಗಳನ್ನ ಇಷ್ಟಿಂಥ ದಿನವೇ ಹೇಳಬೇಕು ಅಂತ ಇರುತ್ತೆ. ಆದ್ದರಿಂದನೇ ನಾವು ದಿನ ಎಲ್ಲ ತಿಳಿಸ್ಕೊಡ್ತಾ ಇರ್ತೀವಿ. ಇಷ್ಟೇ ದಿನ ಜಪ ಮಾಡಬೇಕು, ಇಂಥ ಟೈಮಲ್ಲಿ ಜಪ ಮಾಡಬೇಕು, ಈ ರೀತಿಯಾಗಿ ಕೂತ್ಕೋಬೇಕು ಅಂತೆಲ್ಲ ಹೇಳ್ತಾ ಇರ್ತೀವಿ. ಅದನ್ನ ನೀವು ನೋಡ್ಕೋಬೇಕು. ಇನ್ನು ಇದನ್ನ ನೀವು ಬೆಟ್ಟದ ಮೇಲೆ ಅಥವಾ ಹರಿಯೋ ನೀರಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ನೀವು ಇದನ್ನ ಜಪ ಮಾಡಿ ಸಿದ್ಧಿ ಮಾಡ್ಕೋಬೋದು. ಹರಿಯೋ ನೀರಲ್ಲಿ ನಿಂತ್ಕೊಂಡು ಏನಾದರೂ ಸಿದ್ಧಿ ಮಾಡ್ಕೋತು ಗ್ರಹಣ ಟೈಮಲ್ಲಿ ಅಂತೇಳಿದ್ರೆ ನಿಮಗಿದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾರೆಲ್ಲ ದೇವಸ್ಥಾನ ಇಟ್ಕೊಂಡಿದ್ದೀರಾ ಅಥವಾ ದೇವರು ಪೂಜೆ ಮಾಡ್ತಾಯಿದ್ದೀರಾ, ಅದು ಹೆಣ್ಣು ದೇವರಾಗಿರ್ಬೋದು ಅಥವಾ ಗಂಡು ದೇವರಾಗಿರ್ಬೋದು, ಯಾರೆಲ್ಲ ಪೂಜೆ ಮಾಡ್ತಾಯಿದ್ದೀರಾ, ಆಮೇಲೆ ಶಾಸ್ತ್ರ ಯಾರೆಲ್ಲ ಹೇಳ್ತಾ ಇದ್ದೀರಾ ಅಂಥವ್ರಿಗೆ ಇದು ತುಂಬ ಚೆನ್ನಾಗಿ ಬರುತ್ತೆ. ಯಾಕಂತೇಳಿದ್ರೆ ನೀವು ಇಂಥ ಕಟ್ಟುಗಳನ್ನ ಅಂದರೆ ಯಾರಾದರೂ ವಾಮಾಚಾರ ಮಾಡಿಸಿದ್ರೆ ಮತ್ತು ಅವರಿಗೆ ದೃಷ್ಟಿಯಾಗಿದ್ದರೆ ಈ ಥರದ್ದೆಲ್ಲ ನೀವು ಅಟೆಂಡ್ ಮಾಡ್ತಾ ಇರ್ತೀರ ಕೇಸ್ಗಳನ್ನ, ಅಂಥವ್ರು ಇದನ್ನ ನೀವು ಉಪಯೋಗ ಮಾಡ್ಕೋಬೋದು. ಇಂಥ ಮಂತ್ರಗಳೆಲ್ಲ ನಿಮಗೆ ಎಲ್ಲೂ ಸಿಗೋಲ್ಲ. ಸಿಕ್ಕಿದಾಗ ಇದನ್ನ ಉಪಯೋಗ ಮಾಡ್ಕೊಳ್ಳಿ. ಯಾಕೆಂತೇಳಿದ್ರೆ ಇಂಥ ಮಂತ್ರಗಳನ್ನೆಲ್ಲ ದೀಕ್ಷೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಹಣ ಇದು ಮಾಡ್ಕೊಳ್ಳೋದೇ ಜಾಸ್ತಿ ಇರುತ್ತೆ. ಆದ್ದರಿಂದ ಇಂಥ ಮಂತ್ರಗಳನ್ನೆಲ್ಲ ನೀವು ಸಿಕ್ಕಿದಾಗ ನೀವು ಸಿದ್ಧಿ ಮಾಡ್ಕೊಬಿಟ್ರೆ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಇನ್ನು ಇದಕ್ಕೆ ಪವರ್ ಇದೆಯಾ ಮಂತ್ರ, ನಾವು ಜಪ ಮಾಡೋತ್ತಿಗೆ ಏನಾದ್ರು ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ಥರ ಏನು ಭಯ ಪಡಬೇಡಿ. ನಿಮ್ಮ ಮನೆ ದೇವರು ಮತ್ತು ನಿಮ್ಮ ಗುರುಗಳು ಯಾರಿದ್ದಾರೆ ಅವ್ರನ್ನ ನೆನೆಸ್ಕೊಂಡು ನೀವು ಈ ಮಂತ್ರನ ಜಪ ಮಾಡ್ಕೋಬೋದು. ಏನೂ ಇಲ್ಲ ಅಂತೇಳಿದ್ರೆ ಓಂ ನಮಃ ಶಿವಾಯ ಅಂದರೆ ಶಿವನನ್ನು ಧ್ಯಾನ ಮಾಡಿ ನಂತರ ಈ ಮಂತ್ರನ ನೀವು ಜಪ ಮಾಡಿ ಸಾಧನೆ ಮಾಡ್ಕೋಬೋದು. ಈಗಾಗಲೇ ಹೇಳಿದ್ದೀನಿ, ಹರಿಯೋ ನೀರಲ್ಲಿ ಮಾಡಿದ್ರೆ ಇದಕ್ಕೆ ಪವರ್ ಜಾಸ್ತಿ ಇರುತ್ತೆ. ಅಥವಾ ಹರಿಯೋ ನೀರು ಎಲ್ಲೂ ಇಲ್ಲ, ನಮ್ಮನೆ ಪಕ್ಕದಲ್ಲಿ ಸುತ್ತಮುತ್ತ ಎಲ್ಲೂ ಇಲ್ಲ ಅಂತ ಹೇಳಿದ್ರೆ ಬೆಟ್ಟ ಇರುತ್ತೆ, ಅದರಲ್ಲಿ ಮಾಡ್ಕೋಬೋದು. ಅದೂ ಇಲ್ಲ ದೇವಸ್ಥಾನಗಳಲ್ಲಿ ಮಾಡ್ಕೋಬೋದು. ಶಿವನಿಗೆ ಸಂಬಂಧಪಟ್ಟಂಥ ದೇವಸ್ಥಾನಗಳಲ್ಲಿ ನೀವಿದನ್ನ ಸಿದ್ಧಿ ಮಾಡ್ಕೋಬೋದು. ಮಾಡಿಕೊಂಡು ಈಗಾಗಲೇ ಹೇಳ್ದಂಗೆ 21 ದಿನಗಳ ಕಾಲ ಇದನ್ನ ಸಿದ್ಧಿ ಮಾಡ್ಕೋಬೇಕಾಗುತ್ತೆ. ದಿನ 108 ಸರಿ ಜಪ ಮಾಡಿ. ಫಸ್ಟು ಓಂ ನಮಃ ಶಿವಾಯ ಮಂತ್ರನ ನೀವು ಜಪ ಮಾಡಬೇಕಾಗುತ್ತೆ. ನಂತರನೇ ಈ ಮಂತ್ರನ ನೀವು ಜಪ ಮಾಡಬೇಕು. ನಂತರ ಇದು 48 ದಿನ ಅಥವಾ 21 ದಿನಗಳ ಕಾಲ ಮುಗಿದ ಮೇಲೆ ಒಂದು ತಾಮ್ರದ ಚೊಂಬು ಅಥವಾ ಹಿತ್ತಾಳೆ ಚೊಂಬು, ಅದು ಬಿಟ್ಟರೆ ಮಣ್ಣಿನ ಚೊಂಬು ಅಂದರೆ ಮಣ್ಣಿನ ಮಡಿಕೆ ಇರುತ್ತಲ್ಲ ಅದು ತಗೋಬೇಕು. ತಗೊಂಡು ಯಾವುದೇ ಕಾರಣಕ್ಕೂ ಸ್ಟೀಲಾಗಲಿ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ಈಗಲೇ ಹೇಳಿದ್ದೀನಿ. ನೀವು ಈ ಮೂರರಲ್ಲಿ ಯಾವುದಾದ್ರೂ ಪರವಾಗಿಲ್ಲ, ಹಿತ್ತಾಳೆ, ತಾಮ್ರ, ಮಣ್ಣು ಈ ಥರ ಚೊಂಬು ಏನಾದ್ರು ತಗೊಂಡು ಅದಕ್ಕೆ ಫಸ್ಟು ನೀವು ಗಂಗೆ ಚ ಯಮುನಾ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರುಂ ಈ ಮಂತ್ರನ ನೀವು 11 ಸರಿ ಹೇಳಬೇಕಾಗುತ್ತೆ. ಯಾಕೆಂತೇಳಿದ್ರೆ ಆ ನೀರು ಶುದ್ಧಿ ಆಯಿತು ಅಂತ ಅರ್ಥ. ನಂತರ ನೀವು ಓಂ ನಮಃ ಶಿವಾಯ ಮಂತ್ರನ ಕೂಡ ಹೇಳ್ಕೋಬೇಕು. ಅದಾದ ನಂತರ ನಿಮ್ಮ ಹಸ್ತನ ಆ ಚೊಂಬಿನ ಮೇಲೆ ಇಟ್ಟು ನಂತರ ನೀವು ಇಲ್ಲಿ ಏನು ಕೊಟ್ಟಿದ್ದಾರೆ ಮಂತ್ರ, ಯಾಕೆಂದರೆ ನಿಮಗೆ ಸಿದ್ಧಿ ಸಾಧನೆ ಆಗಿರುತ್ತೆ ಇದು. ಆದ್ದರಿಂದ ಚೊಂಬಿನ ಮೇಲೆ ಕೈ ಇಟ್ಕೊಂಡು ನೀವು ಅದರಲ್ಲಿ ತುಂಬ ನೀರಿರಬೇಕು.
ಈ ಮಂತ್ರನ ಹೇಳಬೇಕು. ಈ ಮಂತ್ರನ ಹೇಳಿ ಯಾರಿಗೆ ತೊಂದರೆ ಆಗಿರುತ್ತೆ ಅವ್ರ ಮನೆಗೆ ನೀವು ಇದನ್ನ ಕೊಡ್ಬೋದು. ಚೊಂಬು ಸಮೇತ ಏನು ಕೊಡಬೇಡಿ, ಒಂದು ಬಾಟ್ಲಲ್ಲಿ ಹಾಕಿ ಕೊಡ್ಬೋದು. ಏನಾದ್ರು ವ್ಯವಸ್ಥೆ ಇರುತ್ತಲ್ಲ ಆ ಥರ ಮಾಡಿಕೊಡಿ ಅವರಿಗೆ. ಕೊಟ್ಟಾಗ ಅವರು ಅದನ್ನ ಮನೆ ಫುಲ್ಲು ಪ್ರೋಕ್ಷಣೆ ಮಾಡಬೇಕು, ಮೂಲೆ ಮೂಲೆಗಳಲ್ಲೂ ಪ್ರೋಕ್ಷಣೆ ಮಾಡಬೇಕು. ಇದನ್ನ ಕುಡಿಬಹುದು, ನಂತರ ಅವರು ಹಾಕೊಂಡು ಸ್ನಾನ ಮಾಡ್ಬೋದು. ನಂತರ ಯಾವಾಗಲೂ ಮನೆ ಒರೆಸುವಾಗ ಕೂಡ ಇದನ್ನ ಹಾಕ್ಬೋದು. ಇನ್ನು ದೇವರೆಲ್ಲನಾರು ತೊಳಿತಾ ಇರ್ತಾರೆ ಅಂತ ಅಂದ್ಕೊಳ್ಳಿ, ಆ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡೋ ಹೊತ್ತಿಗೂ ಕೂಡ ಇದನ್ನ ಅವರು ಹಾಕೋಬೋದು. ಯಾಕೆಂತೇಳಿದ್ರೆ ಕೆಲವೊಂದು ಸರಿ ದೇವ್ರುಗಳು ಬಂದಿಯಾಗಿರುತ್ತೆ, ಅದು ಕೂಡ ಇದರಿಂದ ಬಿಟ್ಟೋಗುತ್ತೆ. ಅದರಿಂದ ಇದೊಂದು ತುಂಬ ಪವರ್ಫುಲ್ಲಾಗಿರೋ ಮಂತ್ರ ಆಗಿರುತ್ತೆ. ಇದನ್ನ ಯಾರೆಲ್ಲ ನೋಡ್ತಿದ್ದೀರಾ ಸದುಪಯೋಗ ಪಡ್ಕೊಳ್ಳಿ. ನೀವು ನಾರ್ಮಲಾಗಿ ಏನಾದ್ರು ಇದ್ದರೆ, ಈ ಗೃಹಿಣಿಯರೇ ಆಗಿರಲಿ ಅಥವಾ ಪುರುಷರೇ ಆಗಿರಲಿ, ನಾವು ಸಾಧನೆ ಮಾಡ್ಕೋಬೋದಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ನಿಮಗೆ ಬೆಟ್ಟಗಾಡುಗಳ ಕಡೆ ಹೋಗೋಕ್ಕಾಗಲ್ಲ ಅಥವಾ ನದಿ ಇಲ್ಲ ಅಂತೇಳಿದ್ರೆ, ನೀವು ಏನೂ ಇಲ್ಲದ ಸಂದರ್ಭದಲ್ಲಿ ನಿಮ್ಮ ಮನೆ ದೇವರು ಏನು ಪೂಜೆ ಮಾಡ್ತೀರಾ ಅಂಥ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ಟೈಮ್ನ ಚೂಸ್ ಮಾಡ್ಕೋಬೇಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಥವಾ ಸಂಜೆ ಗೋಧೂಳಿ ಲಗ್ನ, ಈ ಸಮಯನ ಚೂಸ್ ಮಾಡಿಕೊಂಡು ನೀವು ಅದೇ ಟೈಮಿಗೆ ಕೂತ್ಕೊಂಡು, ಈಗ 6 ಗಂಟೆಗೆ ಕೂತ್ಕೋತೀರ ಅಥವಾ 6:30ಗೆ ಕೂತ್ಕೋತೀರ ಅಂತ ಹೇಳಿದ್ರೆ ಕರೆಕ್ಟಾಗಿ 6:30ಗೆ ಕೂತ್ಕೋಬೇಕು. 6:40ಕ್ಕೆ ಕೂತ್ಕೊಳ್ಳೋದು, 6:45 ಕೂತ್ಕೊಳ್ಳೋದು ಆ ಥರ ಎಲ್ಲ ಮಾಡಬಾರ್ದು. ಆದ್ದರಿಂದ ಸರಿಯಾದ ಸಮಯಕ್ಕೆ ಪ್ರತಿದಿನ ಇದನ್ನ ನೀವು 21 ದಿನಗಳ ಕಾಲ ಅಥವಾ 48 ದಿನಗಳ ಕಾಲ ಸಾಧನೆ ಮಾಡಿಕೊಂಡು ಇದನ್ನ ನೀವು ಬಳಸ್ಬೋದು, ಆಯಿತಾ? ನಂತರ ಇದನ್ನ ಜಪ ಮಾಡಬೇಕಾದ್ರೆ ನಾನ್ ವೆಜ್ ತಿನ್ನಬಾರ್ದು. ಆಮೇಲೆ ಬ್ರಹ್ಮಚರ್ಯನ ಪಾಲನೆ ಮಾಡಬೇಕು. ಮತ್ತು ಕೆಟ್ಟ ಮಾತುಗಳನ್ನ ಆಡಬಾರ್ದು, ಯಾರ ಮೇಲೆ ಕೋಪ ಮಾಡ್ಕೋಬಾರ್ದು. ಕೋಪ ಬರುತ್ತೆ, ಸಹಜ ಆಗಿರುತ್ತೆ, ಆದರೆ ಆ ಕೋಪದಿಂದ ಇನ್ನೊಬ್ಬರಿಗೆ ಬೈಯೋಂಥದ್ದು ಕೆಲಸ ಎಲ್ಲ ಮಾಡಬಾರ್ದು. ಹಾಗಿದ್ದರೆ ನಿಮಗೆ ಇದು ಸಿದ್ಧಿ ಆಗಲ್ಲ. ನೋಡ್ಕೊಳ್ಳಿ, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಇದನ್ನ ಸಿದ್ಧಿ ಮಾಡಿಕೊಂಡು ಇದನ್ನ ಬಳಸ್ಬೋದು. ನಂತರ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ಮಂತ್ರನ ಒಂದು ಸರಿ ಹೇಳ್ತೀನಿ, ನೀವು ಅದೇ ರೀತಿ ಹೇಳ್ಕೋಬೇಕಾಗುತ್ತೆ. ನಮ್ಮ ವಾಯ್ಸ್ ಸ್ವಲ್ಪ ಲೋ ಇದೆ, ನೀವು ಸ್ವಲ್ಪ ಜೋರಾಗಿ ಹೇಳ್ಕೋಬೋದು. ಓಂ ಶರಣ ಭವಾಯ ವೆನ್ನೂರ್ ಸತ್ರುಕಟ್ಟು ಸಬೈ ಕಟ್ಟು ಇಂಗುಳ್ಳಂ ಕಟ್ಟು ವಿಟ್ಟೇನ್ ಎನ್ ಗುರುಸ್ವಾಮಿ ಪೇರ್ಚೊಲ್ಲಿ ಏಕಮಾಯ್ ಕಟ್ಟವೀತು ವಿಟ್ಟೇನ್. ಓಂ ಹರಿ ಓಂ ನಮಃ ಶಿವಾಯ ಓಂ ಸ್ವಾಹ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ನನಗೆ ಇದರಿಂದ ಉಪಯೋಗ ಆಗಿದೆ, ನಾವು ಏನಾದರೂ ಮಾಡ್ಕೋಬೋದು ಅಂತೇಳಿದ್ರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ, ಯಾಕೆಂದರೆ ಅವ್ರಿಗೂ ಕೂಡ ಈ ಮಂತ್ರ ತಲುಪಲಿ. ತಲುಪಿದ ಮೇಲೆ ಅವರು ಕೂಡ ಅವರಿಗೆ ಪರಿಹಾರನ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಮೇಲೆ ಆಗಿರೋಂಥ ದೃಷ್ಟಿ ಬಾಧೆ ಆಗಿರ್ಬೋದು, ಭೂತ ಪ್ರೇತದ ಬಾಧೆ ಆಗಿರ್ಬೋದು, ಅಥವಾ ನಿಮಗೆ ಯಾರಾದರೂ ವಾಮಾಚಾರ ಮಾಡಿಸಿದ್ರೆ ಅದು ಕ್ಲಿಯರ್ ಆಗುತ್ತೆ. ಅದಕ್ಕೆ ಅಂತಲೇ ಇರೋಂಥ ಇದೊಂದು ಕಟ್ಟು ಬಿಚ್ಚ ಮಂತ್ರ ಆಗಿರುತ್ತೆ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದ ತಿಳಿಸುತ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಅಲ್ಲಿವರೆಗೂ ವಂದನೆಗಳು.